ನೋಡಿ ಇವಾಗ ಏನಿದೆ ಸರ್, ಖಾಲಿ ಇದೆಯಾ ಸರ್?
ಖಾಲಿ ಸರ್. ಸರ್
ನೋಡಿದ್ರ eraser ಮತ್ತೆ ಹೋಯಿತು ಸರ್, ಮತ್ತೆ eraser.
ಹೋಯ್ತು. ವಾವ್, ಮ್ಯಾಜಿಕ್ ಮಾಡ್ಬೋದು.
ಮಕ್ಕಳೆಲ್ಲ ಇದು ತುಂಬ ಇಷ್ಟಪಡ್ತಾರೆ sir.
Super sir, super. Toys ಅಂಗಡಿ ಅಂದ್ಬಿಟ್ಟು ಸೋಪ್ ಎಲ್ಲ ಮಾರ್ತಿದ್ರಲ್ಲ ಸರ್ ನೀವು?
ಸರ್ ಇದು ಸೋಪ್ ಎಲ್ಲ eraser sir, eraser sir.
erasers, ಮೈಕ್ರೋಸ್ಕೋಪ್ ಸರ್.
ಆ ಥರ ಡಿಜಿಟಲ್ ಮೈಕ್ರೋಸ್ಕೋಪ್ ಇದೆ ಸರ್ ಇದು.
ವಾವ್. ಹಾಂ
ಇದು ಮಕ್ಕಳು ಎಲ್ಲ ಇವಾಗ ಸೈಂಟಿಸ್ಟ್ ಆಗಬೇಕು, ಎಲ್ಲರಿಗೂ ಅದೇ ಆಸೆ ಪಟ್ಟಿರ್ತಾರೆ, ನಮ್ಮ ಮಕ್ಕಳು ಸೈಂಟಿಸ್ಟ್ ಆಗಬೇಕು, ಡಾಕ್ಟರ್ ಆಗಬೇಕು.
ಸರ್, ದಾರದಲ್ಲಿ ಇನ್ನೂ ಥ್ರೆಡ್ಗಳಿದೆ ಸರ್ ಇದರಲ್ಲಿ.
ಎಷ್ಟು ಮೈನ್ಯೂಟಾಗಿ ಡೀಟೇಲ್ ತೊಗೊಳತ್ತೆ ಸರ್.
ಓ
ಇದರಲ್ಲಿ ಮೆಮೊರಿ ಕಾರ್ಡ್ ಹಾಕ್ಬೋದು, ಮಕ್ಕಳು ಈಚೆ ತೊಗೊಂಡೋಗಿದ್ದಾರೆ, ಪಿಕ್ಚರ್ ಕ್ಲಿಕ್ ಮಾಡ್ಬೋದು, then they can come home review it.
ಹಾಂ ಹಾಂ ನಾನು ಕಾಣಿಸ್ತಾ ಇದ್ದೀನಿ ಸರ್, ನೀವು ಕಾಣಿಸ್ತಾ ಇದ್ದೀರಿ.
ಹಾಂ, ಸೊ ಕ್ಯಾಮ್ರಾನು ರೊಟೇಟ್ ಮಾಡ್ಬೋದು.
ರೊಟೇಟ್ ಮಾಡ್ಬೋದು.
ಅಲ್ಲಿಂದ ಮನೆಯಲ್ಲಿ ಮಕ್ಕಳು ಇದ್ದಾರೆ, ನಿಮಗೆ ಕಾಲ್ ಮಾಡಬೇಕು, just one button push, ಇಲ್ಲಿ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಕಾಲ್ ಬರ್ತಾ ಇದೆ, ಪಿಕ್.
ಓಕೆ okay ಓಕೆ, ಕಾಲ್ ಬರ್ತಾ ಇದೆ. ಓಕೆ, ಏ ನೈಸ್ ಸರ್.
ಈ ಥರ ಬೇರೆ ಬೇರೆ ನೈಂಟಿ ಸಿಕ್ಸ್ ಕಾರ್ಡ್ಸ್ ಬರುತ್ತೆ, ಸಾಂಗ್ಸ್ ಬರುತ್ತೆ, ಮಾರಲ್ ಸ್ಟೋರೀಸ್ ಬರುತ್ತೆ, ಸ್ಟೋರೀಸ್ ಬರುತ್ತೆ, ರೈಮ್ಸ್ ಬರುತ್ತೆ.
ಓಕೆ
ಅದು ನಿಮ್ಮ ಮಕ್ಕಳಿಗೆ ಏನು ಹಾಕಿ ಕೊಡ್ತೀರಾ.
ಓಕೆ ಓಕೆ okay ಹಾಂ ಹಾಂ ಹಾಂ
ಸೊ ಇದು ಪ್ರಿಂಟ್ ಕಾಸ್ಟ್ ಬಂದು less than one rupee per print.
ಅಷ್ಟೇ ಆಗುತ್ತಾ?
ಏನು ಇಂಕ್ ಏನು ಬೇಡ, ಥರ್ಮಲ್
ಏ ಸರ್, ಏನು ಸರ್ ಇಷ್ಟೊಂದು ಈ ಇಷ್ಟು ಕ್ವಾಲಿಟಿ ಇದೆ ಸರ್ ಇದು?
ಕ್ವಾಲಿಟಿ ನೋಡಿದ್ರೆ sir less than one rupee per print.
ಏಯ್ ಸಖತ್ತಾಗಿದೆ ಸರ್.
ಇದೆಲ್ಲ ಗೆಸ್ ಮಾಡ್ಬೋದಾ ಸರ್ ಏನಿದೆ ಅಂತ ಸರ್?
ಸರ್ ನನಗನ್ಸುತ್ತೆ ಕೀ ಚೈನ್ಸು, ಏರ್ಪಾಡ್ಸು ಸರ್ ಇದು.
Sir ear pods,
wow.
indication light ಬರುತ್ತೆ, ಬಾಸ್ಕೆಟ್ ಆಯಿತು. ಇದೆಲ್ಲ returngift ಅಲ್ಲಿ ಎಲ್ಲ ತುಂಬ ಚೆನ್ನಾಗಿ ಹೋಗುತ್ತೆ.
ಓಕೆ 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 ಈ ಎಷ್ಟು?
ಅದು ಯಾವ ಲೈಟ್ ಬರುತ್ತೆ ಅದು ಪಾಪ್ ಪಾಪ್ ಮಾಡ್ತಾ ಹೋಗ್ಬೇಕು.
ಹಾಂ ಓಕೆ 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 super.
ಇದು ಒಂದು ಕೈಂಡ್ ಆಫ್ ಸ್ಟ್ರೆಸ್ ಬಸ್ಟರ್ ಥರ.
Okay okay
ಇದು ನೋಡಿ ಇವಾಗ ಒಂದ್ಸತಿ ಲೈಟ್ ಆಫ್ ಮಾಡ್ತೀನಿ, ಯಾವ ಥರ ಬರುತ್ತೆ ನೋಡಿ ಸರ್.
ಹಾಂ ಏ ಸಖತ್ತಾಗಿದೆ ಸರ್.
ಬರೀ ಸ್ಟೇಷ್ನರಿ ಆ ಥರ ಕೊಟ್ಟರೆ ಮಕ್ಳ ಹತ್ರ ಆಲ್ರೆಡಿ ತುಂಬ ಇರುತ್ತೆ, ಸ್ಕೂಲಲ್ಲಿ ಎಲ್ಲ ಕೊಟ್ಟಿರ್ತಾರೆ.
ಹ್ಞೂ ಓಕೆ ಓಕೆ ಹೌದು.
ಪರ್ಸಿವಿಯರೆನ್ಸ್ ವ್ಯಾಲ್ಯೂ ನೋಡಿದ್ರೆ ಸ್ಟೇಷ್ನರಿ ಅಷ್ಟು ಅಷ್ಟು ಬರಲ್ಲ. ಈ ಥರ ಆಟ ಸಾಮಾನು ಕೊಡಿ ಸರ್, ಮಕ್ಕಳು ಇಷ್ಟಪಡ್ತಾರೆ, ಅವ್ರು ಎಂಜಾಯ್ ಮಾಡ್ತಾರೆ.
ಓಕೆ ಹ್ಞೂ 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 ಓಕೆ
ಪ್ಲಸ್ ಯಾರು ಕೊಡ್ತಾರೆ ಅವ್ರಿಗೆ ನೆಕ್ಸ್ಟ್ ಇಯರ್ ತನಕ ವೇಟ್ ಮಾಡ್ತಾರೆ, ಯಾವಾಗ ಮತ್ತೆ ಅವ್ರ ಮನೇಲಿ ಬರ್ಡೇ ಇದೆ ಅವ್ರು ಈ ಥರ ಗಿಫ್ಟ್ ಕೊಡ್ತಾರಂತ.
ಓಕೆ, ಅಂದರೆ memorable identity.
Exactly sir. Sir ಒಂದು ಸ್ಕೂಲ್ ಗೋಯಿಂಗ್ ಸ್ಟೂಡೆಂಟ್ಗೆ ವರ್ಷಕ್ಕೆ ಎಷ್ಟು ಪೆನ್ಸಿಲ್ ಬಾಕ್ಸ್ ನೀವು ತೊಗೊಂಡು ಕೊಡ್ತೀರಾ ಸರ್?
ಹ್ಞೂ
ಒಂದ, ಎರಡ, ಮೂರ, three box, four box, that will cost about three hundred four hundred rupees. ಅಷ್ಟೊಂದೆಲ್ಲ ಯಾಕೆ ಸರ್? ಈ ಥರ ಪೆನ್ಸಿಲ್ ತೊಗೊಳ್ಳಿ ಸರ್. ಇದು ನೋಡಿ ಸರ್, ಪೆನ್ಸಿಲ್ ಇದೆ, infinity pancial ಹೇಳ್ತಾರೆ, ನೆವರ್ ಎಂಡಿಂಗ್ ಪೆನ್ಸಿಲ್. ಅಂದರೆ ಇದು ಯಾವತ್ತೂ ಬ್ಲಂಟ್ ಆಗಲ್ಲ, ಶಾರ್ಪ್ ಮಾಡೋದು ಏನೂ ಬೇಡ. Either they have to lose it or break it. Sir ಇದು ನಮ್ಮ ಶಾಪ್ trendybazaar.
ಓಕೆ
ಇದು ಲ್ಯಾಂಡ್ಮಾರ್ಕ್ ಬಂದು ನೆಟ್ಕಲ್ಲಪ್ಪ ಸರ್ಕಲ್ ಹತ್ರ, basavanagudi ನೆಟ್ಕಲ್ಲಪ್ಪ ಸರ್ಕಲ್ ಹತ್ರ, Union Bank A T M ಎದುರುಗಡೆನೇ ಇರೋದು ನಮ್ಮ ಶಾಪ್ ಸರ್. ಬನ್ನಿ ಹೋಗೋಣ ಸರ್. ಸರ್ ಬನ್ನಿ, ಒಂದು ಮ್ಯಾಜಿಕಲ್ ವರ್ಲ್ಡ್ಗೆ ಕರ್ಕೊಂಡು ಬಂತೀನಿ
ಸರ್. ಏನೋ ಆಟ ಆಡ್ತಾ ಇದ್ದೀರಾ?
ಸರ್. ನೋಡಿ ಸರ್.
ವಾವ್, ಏನ್ ಮಾಡ್ತಾ ಇದ್ದೀರಿ?
ಓ ಶೆಟ್,
ಸೂಪರ್
ಎಸ್ ನಮಸ್ತೆ ಸರ್.
ಸರ್, ನೀವೇ ಮಕ್ಕಳಾಗ್ಬಿಟ್ಟಿದ್ದೀರಲ್ಲ ಸರ್. ನಮಸ್ತೆ.
ಸರ್ ನಮ್ಮ ಅಂಗಡಿಯಲ್ಲಿ ಬಂದು ಎಲ್ಲರೂ ಮಕ್ಕಳು ಆಗ್ಬಿಡ್ತಾರೆ. ತುಂಬ ಯೂನಿಕ್ ಐಟಮ್ಸ್ ಇದೆ ನಮ್ಮ ಹತ್ರ.
ಓಕೆ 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 ಹಾಂ
ಟಾಯ್ಸಲ್ಲಿ ತೌಸಂಡ್ ಏಯ್ಟ್ ಹಂಡ್ರೆಡ್ ಪ್ರಾಡಕ್ಟ್ಸ್ ಇದೆ, returngifts ಇದೆ. returngifts ನಮ್ಮ ಹತ್ರ ಟೆನ್ ರುಪೀಸಿಂದ ಸ್ಟಾರ್ಟ್ ಇದೆ.
Super. ಹಾಂ
So up to five hundred seven hundred ready stock ಸಿಗುತ್ತೆ, ಕಸ್ಟಮೈಸ್ ಮಾಡಿಸ್ಬೋದು.
ಹಾಂ ಹಾಂ Okay super sir. Sir ಒಂದೊಂದು ಐಟಮೇ ತೋರಿಸಿ ಸರ್.
ಬನ್ನಿ ಸರ್ ತೋರ್ಸೋಣ ಸರ್.
ಓಕೆ ಹ್ಞೂ
ಸರ್ ನೋಡಿ ಈ ಥರ ಇದು ಪೆನ್ಸಿಲ್ ಇದೆ ಸರ್,
ಇದು pencil,
never ending pencil.
Never ending pencil sir ಇದು?
ಹಾಂ, ಇದು ಏನು ಶಾರ್ಪ್ ಮಾಡೋದು ಬೇಡ, ಬ್ಲಂಟ್ ಆಗಲ್ಲ.
ಓಕೆ,
ನೆವರ್ ಎಂಡಿಂಗ್, ಬರಿತಾ ಇರಿ ಬರಿತಾ ಇರಿ. ಇದು ಇನ್ ಕೇಸ್ ಬಿದೋಯ್ತು, ಕಟ್ ಆಯಿತು ಅಂದರೆ ಹೋಗುತ್ತೆ, ಇಲ್ಲಾಂದರೆ never ending pencil ಇದು.
ಹಾಂ ಹಾಂ, never ending pencil,
yes, ಜೊತೆಗೆ ಒಂದು eraser ಸಿಗುತ್ತೆ
eraser ಸಿಗುತ್ತೆ. Super sir. ಎಷ್ಟು ಬರುತ್ತೆ ಸರ್ ಇದು ಪ್ರೈಸ್? ಇದು
sir. This is only for twenty rupees.
Twenty rupees sir.
Yes,
ವರ್ಷಕ್ಕೆ ಇನ್ನೂರು ಮುನ್ನೂರು ಖರ್ಚು ಮಾಡಿ ಪೆನ್ಸಿಲ್ ತೊಗೊಳೋದಕ್ಕೆ ಇಪ್ಪತ್ತು ರೂಪಾಯಿ life long savings sir.
ಇದು ಲೈಫ್ ಲಾಂಗ್ ಯೂಸ್ ಮಾಡ್ಬೋದು sir. Yes, hundred percent sir. Sir ನೋಡಿ, ಇದು ನೆಕ್ಸ್ಟ್ ಐಟಮ್. ಇದೇನಂತ ಗೆಸ್ ಮಾಡ್ಬೋದಾ ಸರ್?
Sir toys ಅಂಗಡಿ ಅಂದ್ಬಿಟ್ಟು ಸೋಪೆಲ್ಲ ಮಾರ್ತಿದ್ರಲ್ಲ ಸರ್ ನೀವು?
ಸರ್ ಇದು ಸೋಪ್ ಎಲ್ಲ eraser sir, Eraser sir.
erasers.
ಆ ಥರ infinity pancial ಇತ್ತು, ಇದು eraser ಇದೆ.
ಓಕೆ,
ನೀವೆಲ್ಲ, ನಿಮ್ಮ ಮಗ, ನಿಮ್ಮ ಮೊಮ್ಮಗ ಎಲ್ಲರೂ ಯೂಸ್ ಮಾಡ್ಬೋದು ಸರ್ ಆ ಥರ.
ಅಂದರೆ ಪಾರಂಪರಿಕವಾಗಿ ಇಟ್ಕೊಬಿಡ್ಬೋದು ಫ್ಯಾಮಿಲಿ eraser.
ಎಕ್ಸಾಕ್ಟ್ಲಿ ಸರ್. ಮತ್ತು ಈ ಥರ ಮ್ಯಾಜಿಕಲ್ eraser ಇದೆ.
ಹಾಂ,
ಇದೆಲ್ಲ ರಿಟರ್ನ್ ಗಿಫ್ಟ್ಸಲ್ಲಿ ಎಲ್ಲ ತುಂಬ ಚೆನ್ನಾಗಿ ಹೋಗುತ್ತೆ ನೋಡಿ. ಇವಾಗ ಏನಿದೆ ಸರ್, ಖಾಲಿ ಇದೆಯಾ ಸರ್?
ಖಾಲಿ ಸರ್. ಸರ್
ನೋಡಿದ್ರ eraser ಮತ್ತೆ ಹೋಯಿತು ಸರ್, ಮತ್ತೆ eraser.
ಹೋಯ್ತು. ವಾವ್, ಮ್ಯಾಜಿಕ್ ಮಾಡ್ಬೋದು.
ಮಕ್ಕಳೆಲ್ಲ ಇದು ತುಂಬ ಇಷ್ಟಪಡ್ತಾರೆ ಸರ್.
Super sir, super.
ಮತ್ತು ಈ ಥರ ಎಲ್ಲ ಇರೇಸರ್ಸ್ ಇದೆ,
ನೋಡಿ, ನಾನು ಅದನ್ನೇ ಹೇಳಿದ್ದು ಆವಾಗಲೇ ಸೋಪ್ ಇಟ್ಕೊಂಡ್ರಿ, ಇವಾಗ ನೋಡಿದ್ರೆ ಚಾಕ್ಲೇಟು.
ಚಾಕ್ಲೇಟ್ ಥರ ಇದೆ eraser.
ಹಾಂ, Eraser.
ಇದು ನೋಡಿ ಸರ್, ಇದು eraser.
ಇದು ಎರೇಸರಾ ಸರ್?
ಹೌದು ಸರ್.
ಸೂಪರ್.
ಮತ್ತು ಇದು ಒಂದು ಪೆನ್ಸಿಲ್ ತೋರಿಸ್ತೀನಿ ಸರ್ ನೋಡಿ. ಇದು ಒಂದು ಕಲರ್ ಇದೆ ಸರ್.
ಒಂದು ಕಲರು ಸರ್.
ಇದು ನೋಡಿ, ಬರಿತಾ ಇರ್ತೀನಿ, ಕಲರ್ ಚೇಂಜ್ ಆಗ್ತಾ ಇರುತ್ತೆ.
ಏನು ಸರ್ ಇಷ್ಟೊಂದು ಸರ್, ಒಂದೇ ಪೆನಲ್ಲಿ ಇಷ್ಟೊಂದು ಕಲರಾ?
ಒಂದೇ ಪೆನ್ನಲ್ಲಿ ಇಷ್ಟೊಂದು ಕಲರ್ ಇದೆ ಸರ್.
Super sir, super.
ಬರೀ ಟ್ವೆಂಟಿ ಫೈವ್ ರುಪೀಸ್ ಇದು, ಬರೀ ಟ್ವೆಂಟಿ ಫೈವ್ ರುಪೀಸ್ ಸರ್.
Twenty five rupees
ಒಂದೇ ಪೆನ್ಸಿಲಲ್ಲಿ ಇಷ್ಟೊಂದು ಕಲರ್, ಸಿಕ್ಸ್ Seven colour ಸಿಗುತ್ತೆ sir.
ಇಷ್ಟೊಂದು colour. Okay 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 okay
ಇದು ಗೆಸ್ ಮಾಡ್ಬೋದಾ ಸರ್ ಏನಿದೆ ಸರ್?
ಸರ್, ಕಮೋಡೆಲ್ಲ ಇಟ್ಕೊಂಡಿದ್ದೀರಲ್ಲ ಸರ್ ನೀವು?
ಸರ್ ಇದು ಮಕ್ಕಳಿಗೆ sharpener.
Sharpener,
Sharpener commode open ಮಾಡಿದ್ರೆ ಒಳಗಡೆ eraser ಬರುತ್ತೆ ಸರ್.
eraser ಬರುತ್ತೆ.
ಹೌದು ಸರ್.
ವಾವ್,
ಇದೆಲ್ಲ ರಿಟರ್ನ್ ಗಿಫ್ಟ್ಗೆಲ್ಲ ಹೋಗುತ್ತೆ ಸರ್. ಟ್ವೆಂಟಿ ಫೈವ್ ರುಪೀಸ್ ಬರೀ.
Twenty five rupees.
Yes sir.
Unique ಆಗಿದೆ. ಅಂದರೆ ಟಾಯ್ ಜೊತೆಗೆ ಹಾಗೆ ಎಜುಕೇಷನ್ ಕಿಟ್ಟು ಕೂಡ ಇದು.
ಎಜುಕೇಷನಲ್ ಹಂಗೆ ಫನ್ಗೆ ಇದಾಗುತ್ತೆ ಸರ್. ಮತ್ತು ಬ್ಯಾಗ್ಸ್ ಎಲ್ಲ ಕಲೆಕ್ಷನ್ಸ್ ಇದೆ ಸರ್.
ಓಕೆ ಓಕೆ
ನೋಡಿ ಸರ್, ಎಲ್ಲ ಯೂನಿಕ್ ಯೂನಿಕ್ ಬ್ಯಾಗ್ಸ್ ಇದೆ.
ಓಕೆ.
ಈ ಥರ ಟೋಟ್ ಬ್ಯಾಗ್ಸ್ ಇದೆ.
ಓ
ಇದೆಲ್ಲ ನೋಡಿ sir.
Wow, nice sir. ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ.
Yes sir.
ಏ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್ ಬ್ಯಾಗ್ಸ್ ಎಲ್ಲ?
ಸರ್ ಬ್ಯಾಗ್ಸ್ ಎಲ್ಲ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ, ಅಪ್ ಟು ತ್ರೀ ತೌಸಂಡ್ ತನಕ ಇದೆ sir.
Up to three thousand ತನಕ ಇದೆ.
ಎಸ್,
ಓಕೆ, ವಾಟರ್ ಬಾಟಲ್ಸ್ಗಳು ಸಿಗುತ್ತೆ.
ವಾಟರ್ ಬಾಟಲ್ ಸಿಗುತ್ತೆ, ಟಿಫಿನ್ ಸಿಗುತ್ತೆ, ಲಗೇಜ್ ಬ್ಯಾಗ್ಸ್ ಇದೆ, ಟ್ರಾಲೀಸ್ ಇದೆ, ಮತ್ತು ಈ ಥರ ಸ್ಟಡಿ ಟೇಬಲ್ಸ್ ಇದೆ
ಹ್ಞೂ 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 ಟ್ರಾಲೀಸ್ ಇದೆ, ಸ್ಟಡಿ ಟೇಬಲ್ಸು. ಏನು ಬರುತ್ತೆ ಸರ್ ಸ್ಟಡಿ ಟೇಬಲ್ ಎಲ್ಲ price?
sir. Study table starts from two thousand five ಹಂಡ್ರೆಡಿಂದ ಐದು ಸಾವಿರ ತನಕ ಇದೆ.
Okay, super.
Height Adjustable wooden plastic ಎಲ್ಲ ಸಿಗುತ್ತೆ ಸರ್.
ಓಕೆ, ಇದರಲ್ಲಿ ಅಲ್ವಾ sir?
S
Okay sir. Sir, unique ಆಗಿರೋ ಐಟಮ್ಸ್ಗಳು ತೋರಿಸ್ತೀನಿ ಅಂತ ಹೇಳಿದ್ರಿ ಅಲ್ವಾ ಸರ್? ಇವಾಗ you okay sir, okay
sir, ತೋರ್ಸೋಣ ಬನ್ನಿ sir.
ಸರ್, ಇದು ಗೆಸ್ ಮಾಡ್ಬೋದಾ ಏನಿದೆ ಅಂತ ಸರ್?
ಸರ್, ಯಾವುದು ಒಂದು ಲೈಟು ಯಾವುದು ಸರ್? ನನಗನ್ಸುತ್ತೆ ಯಾವುದೋ ಒಂದು ಟಾರ್ಚ್ ಲೈಟ್ ಥರ ಕಾಣಿಸ್ತಿದೆ ಸರ್.
ಇಲ್ಲ ಸರ್, ಇದು ಯೂನಿಕ್ ಗ್ಯಾಡ್ಜೆಟ್ ಇದೆ ಸರ್.
ಓಕೆ,
ಇದು ಮಕ್ಕಳಿಗೆ ಇವಾಗ ಎಲ್ಲ ಎಲ್ಲರಿಗೂ ಎಜುಕೇಷ್ನಲ್ toys ಥರ ಬೇಕು ಸರ್. ಇವಾಗೆಲ್ಲ ಎಲ್ಲಾದರೂ ಈಚೆ ಆಡೋಕ್ಕೆ ಹೋದರೆ ಈ ಥರ ಎಜುಕೇಷ್ನಲ್ ಟಾಯ್ ತೊಗೊಂಡು ಹೋಗ್ತಾರೆ.
ಓ ಹೌದು ಹೌದು. ಓಕೆ,
This is called as digital microscope.
Microscope sir.
Digital microscope ಇದೆ ಸರ್ ಇದು. ಇದು ಮಕ್ಕಳು ಎಲ್ಲ ಇವಾಗ ಸೈಂಟಿಸ್ಟ್ ಆಗಬೇಕು, ಎಲ್ಲರಿಗೂ ಅದೇ ಆಸೆ ಪಟ್ಟಿರ್ತಾರೆ, ನಮ್ಮ ಮಕ್ಕಳು ಸೈಂಟಿಸ್ಟ್ ಆಗಬೇಕು, ಡಾಕ್ಟರ್ ಆಗಬೇಕು.
ವಾವ್, ಹಾಂ,
ಬಟ್ ಆ ಥರ ಇಕ್ವಿಪ್ಮೆಂಟ್ಸ್ ಇರಲ್ಲ.
ಹೌದು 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 ಹೌದು,
ಇದು ಸ್ಟಾರ್ಟಿಂಗಿಂದ ಚಿಕ್ಕವ್ರು ಇರ್ತಾರೆ, ಅವಾಗಿಂದ ಕೊಟ್ಟರೆ ಅವ್ರಿಗೆ ಇದಾಗತ್ತೆ.
ಸೂಪರ್. ಹಾಂ, ಹ್ಞೂ, ಎಲೆ ಲೀವ್ಸು.
ಸೊ ಇದು ನೋಡಿ ಸರ್, ಎಲೆ ಇದು ಲೀವ್ ಇದೆ, ಇದರಲ್ಲಿ ಏನೂ ಇಲ್ಲ ಅಲ್ಲ, ಕಾಣಿಸ್ತಾ ಇದೆಯಲ್ಲ ಸರ್?
ಓಕೆ, ಏನು ಕಾಣಿಸಲ್ಲ ಸರ್, ಬರೀ ಕಣ್ಣಿಗೆ ಏನು ಕಾಣಿಸಲ್ಲ
ನೋಡಿ ಸರ್,
ಸರ್. ಏನು ಸರ್ ಇದು? ಅಬ್ಬಾ,
ಇವಾಗ ನನ್ನ ಕೈಯಲ್ಲೇ ತೋರಿಸ್ತೀನಿ sir.
Super sir, nice sir. ಇನ್ನೊಂದು ಸರಿ ಲೀವ್ಸ್ ತೋರಿಸಿ ತೋರಿಸಿ ಸರ್.
ನನ್ನ ಶರ್ಟ್ ಶರ್ಟ್ ದಾರ ಕಾಣಿಸ್ತಾ ಇದೆಯಾ ಸರ್?
ಸರ್ ಹೆಂಗ್ ಹೆಂಗ್ ಸರ್ ಕಾಣಿಸುತ್ತೆ?
ಹೇಗೆ ನಿಟ್ಟಿಂಗ್ ಆಗುತ್ತೆ ಅಂತ
ಅಬ್ಬಬ್ಬ, ಏ ಸೂಪರ್ ಸರ್ ಇದು. ಇವಾಗ ನೋಡಿ ಸರ್, ಪರ್ ಸರ್ ದಾರದಲ್ಲಿ ಇನ್ನೂ ಥ್ರೆಡ್ಗಳಿದೆ ಸರ್ ಇದರಲ್ಲಿ.
ಎಷ್ಟು ಮೈನ್ಯೂಟಾಗಿ ಡೀಟೇಲ್ ತೊಗೊಳತ್ತೆ ಸರ್.
ಓ
ಇದರಲ್ಲಿ ಮೆಮೊರಿ ಕಾರ್ಡ್ ಹಾಕ್ಬೋದು, ಮಕ್ಕಳು ಈಚೆ ತೊಗೊಂಡೋಗಿದ್ದಾರೆ ಪಿಕ್ಚರ್ ಕ್ಲಿಕ್ ಮಾಡ್ಬೋದು, then they can come home, review it, printout ತೊಗೊಂಡು ಪ್ರಾಜೆಕ್ಟ್ ವರ್ಕ್ಗೆಲ್ಲ ಯೂಸ್ ಮಾಡ್ಬೋದು.
ಹಾಂ ಹಾಂ, ಏ ಸೂಪರ್ ಸರ್. ಇನ್ನೊಂದು ಸರ್ ಲೀವ್ಸಲ್ಲಿ ತೋರಿಸಿ ಸರ್. ಏಯ್ ಸೂಪರ್ ಸರ್. ಏ ಮಕ್ಕಳಿಗೆ ಸೂಪರ್ ಗ್ಯಾಜೆಟ್ ಸರ್ ಇದು.
Super sir, hundred percent sir. ಎಜುಕೇಷ್ನಲ್ಲೂ ಇರುತ್ತೆ, ಎಂಜಾಯ್ನೂ ಮಾಡ್ತಾರೆ
ಓಕೆ ಓಕೆ, ಇನ್ನೇನಿದೆ ಸರ್ ನಿಮ್ಮ ಹತ್ರ?
ಸರ್. ಇವಾಗ ಎಲ್ಲರೂ ವರ್ಕಿಂಗ್ ಪೇರೆಂಟ್ಸ್ ಇದ್ದಾರೆ, ಮನೆಯಲ್ಲಿ ಮಕ್ಕಳು ಏನು ಮಾಡ್ತಾ ಇದ್ದಾರೆ ಏನು ಮಾಡ್ತಾ ಇಲ್ಲ ಅದೆಲ್ಲ ಟ್ರ್ಯಾಕ್ ಇಕ್ಕಕ್ಕಾಗಲ್ಲ.
ಹೌದು, correct correct sir, correct sir.
Correct sir? So ಅದಕ್ಕೆ ಈ ಥರ ಒಂದು ಪ್ರಾಡಕ್ಟ್ ತಂದಿದ್ದೀವಿ.
ಓಕೆ okay okay, C C T ವಿನೇ monitor ಮಾಡ್ಬೋದಾ?
ಇದು ಸಿ ಸಿ ಟಿ ವಿ ಥರಾನೇ, just to monitor their kids, ಮಾನಿಟರ್ ಮಾಡ್ಬೋದು kids ಗೆ.
ಓಕೆ,
ಸೊ ಮನೆಯಲ್ಲಿ ಇರ್ತಾರೆ ಇರಲ್ಲ, ಪೇರೆಂಟ್ಸ್ ಎಲ್ಲ ವರ್ಕಿಂಗ್ ಇರ್ತಾರೆ, ಮನೆಯಲ್ಲಿ ಮಕ್ಕಳು ಏನು ಮಾಡ್ತಾ ಇದ್ದಾರೆ ಅಂತ ನೋಡೋಕ್ಕೆ ಈ ಥರ ಕ್ಯಾಮ್ರಾ ಹಾಕಿಬಿಟ್ರೆ ಅವ್ರು ಮಾನಿಟರ್ ಮಾಡ್ಬೋದು, ಪ್ಲಸ್ ಕಾಲ್ ಮಾಡ್ಬೋದು.
ಹೌದೌದು. ಓಕೆ, ಹಾಂ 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 ಹಾಂ, ಓಕೆ ಓಕೆ,
ಸಿಮ್ ಕಾರ್ಡ್ ಏನು ರಿಕ್ವೈರ್ಮೆಂಟ್ ಇಲ್ಲ, ಬರೀ ವೈಫೈ ಕನೆಕ್ಷನ್, ಪವರ್ ಕನೆಕ್ಷನ್ ಬೇಕು ಅಷ್ಟೇ.
ಅಷ್ಟೇ. Okay,
Three sixty degree cam camera rotate ಮಾಡ್ಬೋದು, ಮತ್ತು just one button push call ಮಾಡ್ಬೋದು, ಕಾಲು ಮಾಡ್ಬೋದು.
rotate ಆಗುತ್ತಾ? Okay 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 okay. ಓ, ಕಾಲು ಮಾಡ್ಬೋದು.
ತೋರಿಸ್ತೀನಿ ಒಂದು sample sir.
Okay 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 okay
ನೋಡಿ, ಇವಾಗ ನೀವು ಎನಿವೇರ್ ಇನ್ the world, ಇದು ನಿಮ್ಮ ಮನೆಯಲ್ಲಿದೆ, ನೀವು Travel ಮಾಡ್ತಾ ಇದ್ದೀರಾ, ವರ್ಕ್ ಪರ್ಪಸ್ ಎಲ್ಲಾದರೂ ಇದ್ದೀರಾ,
okay okay. ಹ್ಞೂ ಹ್ಞೂ ಏ ಹಾಂ ಹಾಂ
ಬರೀ ಆ್ಯಪ್ ಓಪನ್ ಮಾಡಿ ನೋಡಿ, three sixty degree camera rotate ಮಾಡ್ಬೋದು.
ಹಾಂ, ನಾನು ಕಾಣಿಸ್ತಾ ಇದ್ದೀನಿ ಸರ್.
ಹಾಂ.
ನೀವು ಕಾಣಿಸ್ತಾ ಇದ್ದೀರಿ.
ಸೊ ಕ್ಯಾಮ್ರಾನು ರೊಟೇಟ್ ಮಾಡ್ಬೋದು.
ರೊಟೇಟ್ ಮಾಡ್ಬೋದು. ವಾವ್.
ಮತ್ತು ಕಾಲ್ ಮಾಡಬೇಕು.
ಹಾಂ.
ಅಲ್ಲಿಂದ ಮನೆಯಲ್ಲಿ ಮಕ್ಕಳಿದ್ದಾರೆ, ನಿಮಗೆ ಕಾಲ್ ಮಾಡಬೇಕು, ಜಸ್ಟ್ ಒನ್ ಬಟನ್ ಪುಷ್, ಇಲ್ಲಿ ನಿಮಗೆ ನೋಟಿಫಿಕೇಶನ್ ಬರುತ್ತೆ.
ಓಕೆ, ಕಾಲ್ ಬರ್ತಾ ಇದೆ.
ಕಾಲ್ ಬರ್ತಾ ಇದೆ.
ಓಕೆ, ಏ ನೈಸ್ ಸರ್.
ಇವಾಗ ನೋಡಿ, ಟೂ ವೇ ಕಾಲಿಂಗ್ ಆಗುತ್ತೆ. ನಾನು ಅಲ್ಲಿ ಕಾಣಿಸ್ತಾ ಇದ್ದೀನಿ ಸರ್?
ಏ, ಕಾಣಿಸ್ತಾ ಇದ್ದೀರಿ ಸರ್ ನೀವು. ವಾವ್, ನನಗೆ ನೀವು ಕಾಣಿಸ್ತಾ ಇದ್ದೀರಿ.
ಹಾಂ, ನಾನು ನಿಮ್ಮನ್ನ ನೋಡ್ಬೋದು.
ಏ ನೋಡ್ರಿ, ಸೂಪರ್. ಓ, ಇಲ್ಲಿ ಹತ್ರ ಇರೋದಕ್ಕೆ ಎಕೋ ಆಗ್ತಿದೆ.
ಎಕೋ ಆಗ್ತಿದೆ.
ದೂರ ಇದ್ರೆ ಆಗಲ್ಲ. ಏ, ಸಖತ್ತಾಗಿದೆ ಸರ್ ಇದು. ಸಖತ್ತು. ಅಂದ್ರೆ ಸೇಫ್ಟಿ ಪರ್ಪಸ್ ಮಕ್ಕಳಿಗೆ.
ಪ್ಲಸ್ ಮೆಮೊರಿ ಕಾರ್ಡ್ ಹಾಕಿ ಅವ್ರು ರೆಕಾರ್ಡ್ ಮಾಡಿರೋದು ಅದು ಇಕ್ಬೋದು.
ಇಡ್ಬೋದು.
ಎಸ್.
ಓಕೆ, ಅಂದರೆ ನೋಡಿ, ಯೂನಿಕ್ ಆಗಿರೋ ಪ್ರಾಡಕ್ಟ್ ಇದು. ನಿಮ್ಮ ಮಕ್ಕಳಿಗೆ ಇವಾಗ ಏನಂದರೆ ಒಂದೇ ಮನೇಲಿ ಇರ್ತಾರೆ, ಆ, ಅಕ್ಕಪಕ್ಕ ರೂಮಲ್ಲಿ ಇರ್ತಾರೆ, ಅವಾಗ ಖಂಡಿತ ಯೂಸ್ ಆಗುತ್ತಲ್ವ ಸರ್ ಇದು?
ಹಂಡ್ರೆಡ್ ಪರ್ಸೆಂಟ್ ಸರ್.
ಈಗ ಏನಂದ್ರೆ ತುಂಬ ಮಕ್ಕಳು ಇವಾಗ ಆಟ ಆಡ್ತಾ ಇರ್ತಾರೆ, ಮೇಲ್ಗಡೆಯಿಂದ ಬೀಳೋ ಸಾಧ್ಯತೆಗಳಿರುತ್ತೆ ಅಥವಾ
ನೀವು ಬೇರೆ, ನಿಮ್ ವರ್ಕ್ ಫ್ರಮ್ ಹೋಮ್ ಇರುತ್ತೆ, ನೀವು ಬೇರೆ ರೂಮಲ್ಲಿ ಇರ್ತೀರಾ, ಮಕ್ಕಳು ಬೇರೆ ರೂಮಲ್ಲಿ ಇರ್ತಾರೆ.
Okay.
ಏನ್ ಮಾಡ್ತಾ ಇದ್ದಾರೆ ಮಾನಿಟರ್ ಮಾಡಕ್ಕೆ ಆಗಿರುತ್ತೆ.
Okay. ಸೂಪರ್ ಸರ್. ಏನು ಪ್ರೈಸ್ ಬರ್ಬೋದು ಸರ್ ಇದು?
ಸರ್, ಇದೆಲ್ಲ ಸ್ಟಾರ್ಟಿಂಗ್ ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ಇಂದ ಇದೆ.
ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್. ಆ ಮೈಕ್ರೋ ಡಿಜಿಟಲ್ ಹೇಳಿದ್ರಲ್ಲ, ಅದೆಷ್ಟಿದೆ ಸರ್ ಅದು?
ಇದು ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ಇಂದ.
ಏಯ್ಟ್ ಹಂಡ್ರೆಡ್ ಇದೆ.
ಎರಡು ಮೂರು ಮಾಡೆಲ್ ಬರುತ್ತೆ, two thousand eight hundred, three thousand, three thousand five hundred ಬರುತ್ತೆ.
Okay sir, super super.
Camera ಅಲ್ಲೂ ಅದೇ ತರ ಬರುತ್ತೆ sir.
Okay sir, next item ತೋರಿಸಿ ಸರ್.
ಸರ್, ಗ್ಯಾಡ್ಜೆಟ್ಸ್ ಅಲ್ಲೇ ತೋರಿಸ್ತೀನಿ.
ಓಕೆ.
ಇವಾಗ ಟೂ ಇಯರ್ಸ್, ತ್ರೀ ಇಯರ್ಸ್ ಮಕ್ಕಳು ಇದ್ರೆ ಮನೆಯಲ್ಲಿ,
ಓಕೆ.
ಇದು ಮೊದಲು ಹಳೆ ಕಾಲದಲ್ಲಿ ಬರ್ತಾ ಇತ್ತಲ್ಲ ಸರ್ ಗ್ರಾಮಫೋನ್,
ಹೌದು.
ಅದೇ ಥರ ಇದೆ.
ಓಕೆ.
ಈ ಥರ ನೈಂಟಿ ಸಿಕ್ಸ್ ಕಾರ್ಡ್ಸ್ ಬರುತ್ತೆ ಬೇರೆ ಬೇರೆ.
ಓಕೆ ಓಕೆ ಓಕೆ
ಈ ಥರ ಬೇರೆ ಬೇರೆ ನೈಂಟಿ ಸಿಕ್ಸ್ ಕಾರ್ಡ್ಸ್ ಬರುತ್ತೆ.
ಓಕೆ.
ಸಾಂಗ್ಸ್ ಬರುತ್ತೆ, ಮಾರಲ್ ಸ್ಟೋರೀಸ್ ಬರುತ್ತೆ, ಸ್ಟೋರೀಸ್ ಬರುತ್ತೆ, ರೈಮ್ಸ್ ಬರುತ್ತೆ.
ಓಕೆ
ಅದು ನಿಮ್ಮ ಮಕ್ಕಳಿಗೆ ಏನು ಹಾಕಿ ಕೊಡ್ತೀರಾ.
ಹಾಂ ಹಾಂ ಹಾಂ
ಈ ಥರ ಇವಾಗ ಆನ್ ಮಾಡಿಬಿಟ್ಟು ಚಾರ್ಜಿಂಗ್ ಬರ್ ಚಾರ್ಜಬಲ್ ಬರುತ್ತೆ.
ಓಕೆ.
ಆನ್ ಮಾಡಿ ಪ್ಲೇ ಆಗುತ್ತೆ.
ಹಾಂ.
ಮಕ್ಕಳು ಇದನ್ನ ಕೇಳಿ ಕೇಳಿ they learn.
Wow. <laughs> Oh, Bingo versus neighbour.
ಮತ್ತೆ Twinkle twinkle.
Okay, rhymes. Twinkle.
Plus ಇದರಲ್ಲಿ ಸರ್ ಬ್ಲೂಟೂತ್ ಇದೆ.
ಹಾಂ ಹಾಂ
ಮೊಬೈಲ್ ಕನೆಕ್ಟ್ ಮಾಡಿ ಈ ಕಾರ್ಡಲ್ಲಿ ರೈಮ್ಸ್ ಇರೋದು ಬೇಡ, ಬೇರೆ ಏನಾದರೂ ಹಾಕಬೇಕು, ಅದು ಪ್ಲೇ ಮಾಡ್ಬೋದು ಮೊಬೈಲಿಂದ.
Twinkle, twinkle, little star.
Wow sir, super ಆಗಿರೋ ಗ್ಯಾಜೆಟ್ಗಳು ಇಟ್ಟಿದ್ದೀರಿ.
ರಾತ್ರಿ ಹೊತ್ತು ಮಕ್ಕಳಿಗೆ ಮಲ್ಕೊಳ್ಳೋವಾಗ ಅಲ್ಲಿ ಹತ್ರ ಇಟ್ಬಿಟ್ರೆ ಆರಾಮಾಗಿ ನಿದ್ದೆ ಬರುತ್ತೆ.
ಆ. ಏ, ಸೂಪರ್ ಸರ್.
ಸೂಪರ್ ಆಗಿ ನಿದ್ದೆ ಬರುತ್ತೆ.
ಓಕೆ, ಅಂದ್ರೆ ಲರ್ನಿಂಗ್ ಪರ್ಪಸ್ ಸಖತ್ತಾಗಿದೆ sir.
Percent sir.
Okay sir, ಓ ಸೂಪರ್. ನಾನು ಏನು ಅನ್ಕೊಂಡೆ ಗೊತ್ತಾ, ಏನು ರೆಗ್ಯುಲರ್ ಐಟಮ್ ತೋರಿಸ್ಬೋದು, ಹೋಗೋಣ ಆರಾಮಾಗಿ ಒಂದು ವಿಡಿಯೋ ಮಾಡ್ಕೊಂಬರೋಣ ಅನ್ಕೊಂಡೆ.
ನಮ್ಮ ಹತ್ರ- ನಮ್ಮ ಹತ್ರ ರೆಗ್ಯುಲರ್ ಐಟಮ್ಸ್ ತುಂಬಾ ಕಮ್ಮಿ ಸಿಗುತ್ತೆ. ನಾವೆಲ್ಲ ಡಿಫ್ರೆಂಟ್ ಪಾರ್ಟ್ ಆಫ್ the world ಇಂದ ಹುಡ್ಕೊಂಡು ಬರೀ ಯೂನಿಕ್ ಪ್ರಾಡಕ್ಟ್ಸ್ ತಗೊಂಡ್ ಬರ್ತೀವಿ ಸರ್.
ಸೂಪರ್ ಸರ್, ಸೂಪರ್. ನಂಗೆ ತುಂಬ ಇಷ್ಟ ಆಯ್ತು ಇದು ಗ್ರಾಮಫೋನು.
ಇದೆಲ್ಲ ಸ್ವಲ್ಪ ಯೂನಿಕ್ ಯೂನಿಕ್ ಇಲ್ಲ ಅಂದರೆ ಎಲ್ಲ ಕಡೆ ಸಿಗುತ್ತೆ, ನೀವು ನೋಡಿರಬೇಕು. ತುಂಬ ಫಾಸ್ಟ್ ಮೂವಿಂಗ್ ಇರುತ್ತೆ. ಕಲರ್ ಚೇಂಜಿಂಗ್ ಪಾಂಡಾ ಲ್ಯಾಂಪ್ಸು ಈ ಥರ ಇದೆಲ್ಲ ಮಾಡೆಲ್ ಇದೆ.
ಹೌದು ಹೌದು ಹೌದು. ಓಕೆ, ಇದೆಲ್ಲ ಮಾಡಲ್ಸ್ ಇದೆ.
ಇದೆಲ್ಲ ಸ್ಟಾರ್ಟಿಂಗ್ ಫೋರ್ ಹಂಡ್ರೆಡ್ ರುಪೀಸಿಂದ ಇದೆ ನಮ್ಮ ಹತ್ರ.
ವಾವ್, ಅಂದರೆ ಅಷ್ಟೇ ಫೋರ್ ಹಂಡ್ರೆಡ್ ಇದೆ.
ಬರೀ ಫೋರ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟಿಂಗ್ ಇದೆ sir.
ಏ super super super.
Chargeable ಬರುತ್ತೆ, ವಿತ್ wire ಎಲ್ಲ ನಾವೇ ಕೊಡ್ತೀವಿ ಸರ್.
Okay okay sir, okay.
ಮತ್ತು ಈ ಥರ ಇನ್ಸ್ಟೆಂಟ್ ಪ್ರಿಂಟ್ ಕ್ಯಾಮ್ರಾಸ್ ಎಲ್ಲ ನೋಡಿರಬೇಕು ಇವಾಗ ಸರ್, ತುಂಬ ಟ್ರೆಂಡಿಂಗಲ್ಲಿದೆ ಮಕ್ಕಳಿಗೆ.
ಹಾಂ ಹೌದು ಸರ್, ಹೌದು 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 ಹೌದು. ಏ ಚೆನ್ನಾಗಿದೆ ಸರ್, ನೈಸ್.
ಸೊ ಇದೆಲ್ಲ ಕ್ಯಾಮ್ರಾ ಇದೆ ಸರ್, ವಿತ್ ಮಿನಿ ಗೇಮ್ಸ್ ಇದೆ, ವಿಡಿಯೋ recording ಎಲ್ಲ ಮಾಡ್ಬೋದು, ಮಕ್ಕಳು ಫೋಟೋಸ್ ಎಲ್ಲ ಪ್ರಿಂಟ್ ತೆಗಿಬೋದು ಇಮಿಡಿಯೇಟಾಗಿ.
ಹಾಂ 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 okay ಓಕೆ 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 okay.
ಒಂದು ಸ್ಯಾಂಪಲ್ ನೋಡ್ತೀರಾ ಸರ್ ಯಾವ ಥರ ಫೋಟೋ ಬರುತ್ತೆ?
ಏ ಖಂಡಿತ ಸರ್, ನೋಡ್ತೀವಿ.
ಇದು ಪಾಂಡಾದೇ ತೆಗಿಯೋಣ ಸರ್.
ಪಾಂಡ ತೆಗೀಣ ಸರ್. ಏ ವಾವ್, ಇಷ್ಟು ಕ್ಲಾರಿಟಿ ಇದೆ ಸರ್.
ಕ್ಲಾರಿಟಿ ಇದೆ. ಇವಾಗ ಪ್ರಿಂಟ್ ಕ್ಲಾರಿಟಿ ನೋಡಿ ಸರ್.
ಹಾಂ,
ಸೊ ಇದು ಪ್ರಿಂಟ್ ಕಾಸ್ಟ್ ಬಂದು less than one rupee per print.
ಅಷ್ಟೇ ಆಗುತ್ತಾ?
ಏನು ಇಂಕ್ ಏನು ಬೇಡ, ಥರ್ಮಲ್
ಏ ಸರ್, ಏನು ಸರ್ ಇಷ್ಟೊಂದು ಈ ಇಷ್ಟು ಕ್ವಾಲಿಟಿ ಇದೆ ಸರ್ ಇದು?
ಕ್ವಾಲಿಟಿ ನೋಡಿದ್ರೆ sir less than one rupee per print.
ಏಯ್ ಸಖತ್ತಾಗಿದೆ ಸರ್. ಹಾಂ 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 ಹಾಂ
Ink ಏನು ಬೇಡ, ಬರೀ ಚಾರ್ಜಿಂಗ್ ಮಾಡಬೇಕು ಅಷ್ಟೇ. ಪೇಪರ್ ರೋಲ್ ಹಾಕಬೇಕು, ಚಾರ್ಜಿಂಗ್ ಮಾಡಬೇಕು ಅಷ್ಟೇ.
ಚಾರ್ಜಿಂಗ್ ಮಾಡಬೇಕು. ಈ ಇಂಕ್ ಬೇಕಾಗಲ್ಲ ಸರ್?
ಏನು ಇಂಕ್ ಬೇಡ, ಏನು ಬೇಡ, ಬರೀ ಪೇಪರ್ ರೋಲ್ ಚಾರ್ಜಿಂಗ್
ಹಾಂ ಸರ್, ನಿಜವಲ್ಲೂ ಪ್ರಿಂಟ್ ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಸರ್ ಇದು. ಸರ್ ಅಲ್ಟಿಮೇಟ್ ಆಗಿದೆ ನೋಡಿ. ಪಾಂಡ ಎಷ್ಟು ನಿಮ್ಗೆ ಇದಾಗಿದೆ ನೋಡಿ ಸರ್, ನಿಜವಲ್ಲೂ ಸರ್. ಅಂದರೆ ಕ್ಯಾಮ್ರಾಗಳಲ್ಲೇ.
ಸರ್. ಇದರಲ್ಲಿ ಎರಡು ಕ್ಯಾಮ್ರಾ ಇದೆ, front camera, back camera.
Okay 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 okay.
ಮಕ್ಕಳು ಸೆಲ್ಫಿ ತೊಗೊಳ್ಬೇಕು, ಸೆಲ್ಫಿನೂ ತೊಗೊಳ್ಬೋದು.
Wow.
Plus mini games ಇದೆ.
<laughs> ಹಾಂ,
ಮೆಮೊರಿ ಕಾರ್ಡಲ್ಲಿ ಸಾಂಗ್ಸ್ ಹಾಕಿ ಎಂ ಪಿ ತ್ರೀ ಪ್ಲೇಯರ್ ಥರ ಸ್ಪೀಕರ್ ಥರ ಯೂಸ್ ಮಾಡ್ಬೋದು, ಸ್ಪೀಕರ್ ಥರ ಯೂಸ್ ಮಾಡ್ಬೋದು.
ಮಾಡ್ಬೋದು ಸರ್. Okay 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 okay
ಮತ್ತು ಪೇಪರ್ ರೋಲ್ ಎಕ್ಸ್ಟ್ರಾ ರೋಲ್ಸ್ ಎಲ್ಲ ನಮ್ಮ ಹತ್ರನೂ ಸಿಗುತ್ತೆ, ನಾರ್ಮಲ್ ಅಂಗಡಿಯಲ್ಲೂ ಸಿಗುತ್ತೆ. Thirty Rupees each roll ಆಗುತ್ತೆ, about thirty five to forty prints ತೆಗಿಬೋದು.
okay okay okay. ಹಾಂ ಹಾಂ.
so ಅದೇ again print cost less than one rupee per print.
Oh super sir, super. One rupee per print sir, ultimate ಆಗಿದೆ ಸರ್ ನಿಜ.
ಹಾಂ
ನಾನೇನೋ ಟ್ರೆಂಡಿ ಬಜಾರಲ್ಲಿ.
sir, camera pricing starting from thousand six ಹಂಡ್ರೆಡಿಂದ ಇದೆ ನಮ್ಮ ಹತ್ರ, up to two thousand two hundred ತನಕ ಇದೆ.
ಹಾಂ, okay okay. ಟೂ ತೌಸಂಡ್ ಟೂ ಹಂಡ್ರೆಡ್ ತನಕ ಇದೆ.
ಎಸ್, ಅಂದರೆ ಮೂರು ನಾಲ್ಕು ಡಿಫ್ರೆಂಟ್ ವೆರೈಟಿ ಇದೆ, ಬಟ್ ಎಲ್ಲ Quality product ಸಿಗುತ್ತೆ ನಮ್ಮ ಹತ್ರ.
Super sir. Okay okay okay. Quality products ಅಂದರೆ ಸುಮ್ಮನೆ ಏನೋ ಒಂದು ಇಟ್ಕೋಬೇಕು ಮಾರಬೇಕು ಅಂತ ಮಾರ್ತಿಲ್ಲ.
S ಸರ್, ಆ ಥರ ಇಲ್ಲ ಸರ್.
ಓಕೆ ಓಕೆ,
ಮಾರ್ಕೆಟಲ್ಲಿ thousand three hundred thousand four ಹಂಡ್ರೆಡ್ಗೂ ಸಿಗುತ್ತೆ, ಬಟ್ ಆ ಕ್ವಾಲಿಟಿ ನಾವು ಕಾಂಪ್ರಮೈಸ್ ಮಾಡೋಲ್ಲ.
ಸಿಗುತ್ತೆ. Okay okay,
ಒಂದ್ಸತಿ ಕಸ್ಟಮರ್ ತೊಗೊಂಡು ಹೋದರೆ at least one year use ಮಾಡಬೇಕು, ರಿಪೀಟಾಗಿ ಬರಬೇಕು, ನಾಲ್ಕು ಜನಕ್ಕೆ ಕಳಿಸ್ಬೇಕು ಅವ್ರು ನಮಗೆ.
ಸೂಪರ್ ಸರ್. ಇದು ನನಗೆ ಟ್ರೆಂಡಿ ಬಜಾರಲ್ಲಿ ಇಷ್ಟ ಆಯಿತು. ಹ್ಞೂ
ಇದೆಲ್ಲ ಗೆಸ್ ಮಾಡ್ಬೋದಾ ಸರ್ ಏನಿದೆ ಅಂತ ಸರ್?
ಸರ್, ನನಗನ್ಸುತ್ತೆ ಕೀ ಚೈನ್ಸು. ಇದು ಐರನ್ ಮ್ಯಾನು ಸರ್. ಇದು ಯಾವುದೋ ಶೂದು ಕೀ ಚೈನ್ ಅಲ್ವಾ ಸರ್?
ಇಲ್ಲ ಸರ್, ಇವಾಗ ತುಂಬ ಜನಕ್ಕೆ ಮಕ್ಕಳಿಗೆ ಎಲ್ಲ ಆನ್ಲೈನ್ ಕ್ಲಾಸಸ್ ಎಲ್ಲ ನಡೀತಾ ಇರುತ್ತೆ ವೀಕೆಂಡ್ಸಲ್ಲಿ ಎಲ್ಲ.
ಹಾಂ, ಹೌದೌದು ಹೌದು ಹೌದು ಹೌದು.
ಸೊ ಡಿಸ್ಟರ್ಬೆನ್ಸ್ ತುಂಬ ಇರುತ್ತೆ ಅಕ್ಕಪಕ್ಕ ಎಲ್ಲ. ಸೊ ಈ ಥರ ಅವ್ರ ಸಿಸ್ಟಮಲ್ಲಿ ಇಯರ್ ಪಾಡ್ಸ್ ಎಲ್ಲ ತೊಗೊಂಡು ಯೂಸ್ ಮಾಡ್ಬೋದು.
ಓಕೆ ಓಕೆ ಓಕೆ. ಹಾಂ
ಒಳ್ಳೆ ಕ್ವಾಲಿಟಿ ಇಯರ್ ಪಾಡ್ಸ್ ಇದೆ, ಫ್ಯಾನ್ಸಿಯಾಗೂ ಕಾಣಿಸುತ್ತೆ ಮಕ್ಕಳಿಗೆ ಸರ್.
ಸರ್, ಏರ್ಪಾಡ್ಸು ಸರ್ ಇದು?
ಇಯರ್ ಪಾಡ್ಸ್ ಸರ್,
ಏಯ್ ಸಖತ್ ನೈಸ್ ಸರ್ ಇದು, ನಿಜ ತುಂಬ ಚೆನ್ನಾಗಿದೆ.
ಹೌದು ಸರ್, ಬರೀ ಏಯ್ಟ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟಿಂಗ್ ಇದೆ sir.
ಏನು ಪ್ರೈಸ್ ಬರುತ್ತೆ ಸರ್ ಇದು? Eight hundred rupees sir.
Eight hundred rupees maximum thousand two hundred ಇದೆ sir.
ನಾರ್ thousand two hundred normal ಏರ್ಪ್ಯಾಡ್ಸೇ ನಿಮಗೆ ಏಯ್ಟ್ ಹಂಡ್ರೆಡ್ ನೈನ್ ಹಂಡ್ರೆಡ್ ಇದೆ.
S, ಒಳ್ಳೆ ಕ್ವಾಲಿಟಿ ಇದೆ. ಎಸ್, ಇದು ಕವರ್ ಬರೀ ಕವರೇ ಔಟ್ಸೈಡ್ ತೊಗೊಳಕ್ಕೆ ಹೋದರೆ ಮುನ್ನೂರು ನಾನ್ನೂರು ರೂಪಾಯಿ ಆಗುತ್ತೆ ಸರ್.
ಅದರಲ್ಲಿ ಈ ಥರ ಏ ಆಗುತ್ತೆ ಸರ್, ಆಗುತ್ತೆ. Super sir, super.
ಅದೇ ನಾನು ರೆಗ್ಯುಲರ್ ಪ್ರಾಡಕ್ಟ್ಗಳು ತೋರಿಸ್ತೀರೇನೋ ಅಂತ ಅಂದ್ಕೊಂಡೆ, ಪರವಾಗಿಲ್ಲ.
ಸರ್. ಅದೇ ನಮ್ಮ ಹತ್ರ ರೆಗ್ಯುಲರ್ ಐಟಮ್ಸೇ ಇಲ್ಲ ಸರ್, ಎಲ್ಲ ಯೂನಿಕ್ ಐಟಮ್ಸು.
ಹಾಂ, ಓಕೆ. ಹ್ಞೂ
ಮೇ ಬಿ ಆನ್ಲೈನ್ ಎಲ್ಲಾದರೂ ನೋಡಿರ್ಬೋದು ಅಷ್ಟೇ. ಬಟ್ ನಮ್ಮ ಹತ್ರ ನೀವು ಬಂದು ಟ್ರೈ ಮಾಡ್ಬೋದು.
ಓಕೆ ಓಕೆ
ಆನ್ಲೈನ್ ತೊಗೊಂಡಿರೋದು ನೀವು ಅಲ್ಲೇ ಏನು ಫೋಟೋ ತೋರಿಸ್ತಾರೆ ತೊಗೊಳ್ಬೇಕು.
ಓಕೆ.
ಇಲ್ಲಿ ನಮ್ಮ ಹತ್ರ ಬನ್ನಿ, ಟ್ರೈ ಮಾಡಿ, ಇಷ್ಟ ಆದರೆ ತೊಗೊಂಡೋಗಿ.
ಹ್ಞೂ ಹ್ಞೂ Okay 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 okay.
So ಈ ಥರ ಹ್ಯಾಂಡ್ ಫ್ಯಾನ್ಸ್ ಎಲ್ಲ ಇದೆ.
Hand fans, ಏ nice.
ಸೊ ಇದು Up to hundred speed ಇದೆ ಸರ್ ನೋಡಿ.
Up to hundred speed ಇರಿ ತೋರಿಸ್ತೀನಿ.
ಹಾಂ,
ಹಾಂ ಹೌದು sir, ninety nine. Oh okay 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 okay.
sixty speed, fifty percent speed.
ಎಷ್ಟು ಬೇಕೋ ಅಷ್ಟು ಇಟ್ಕೋಬೋದು.
Yes, ಎಷ್ಟು ಬೇಕು ಅಷ್ಟು ಇಕ್ಬೋದು. ನೀರು ಹಾಕಿ ಮಿಸ್ಟ್ ಬರುತ್ತೆ.
ಓಕೆ ಓಕೆ. ಮಿಸ್ಟ್ ಬರುತ್ತಾ?
ಎಸ್
ಓಕೆ ಓಕೆ. ಇವೆಲ್ಲ ಏನು ಪ್ರೈಸಸ್ಗಳಿದೆ ಸರ್?
ಸರ್, ಇದು ಒನ್ ಏಯ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ, up to seven hundred rupees ತನಕ ಇದೆ.
Seven hundred rupees ತನಕ ಇದೆ.
S, ಹಾಂ. ಮತ್ತು ಈ ಥರ ಮಕ್ಕಳಿಗೆ ಎಲ್ಲ ಐಟಮ್ಸ್ ಇದೆ ನೋಡಿ ಸರ್. ರಿಟರ್ನ್ ಗಿಫ್ಟ್ಸಲ್ಲಿ ಎಲ್ಲ ಚೆನ್ನಾಗಿ ಹೋಗುತ್ತೆ.
Okay.
Basketball game, basketball game normal basketball ಆಡಿ ಗೊತ್ತಾಗಲ್ಲ.
Basketball game sir ಇದು? okay.
ಇದರಲ್ಲಿ ನೀವು ಬ್ಯಾಸ್ಕೆಟ್ ಮಾಡಿದ್ರೆ
ಹಾಂ, ವಾವ್.
ಇಂಡಿಕೇಶನ್ ಲೈಟ್ ಬರುತ್ತೆ, ಬ್ಯಾಸ್ಕೆಟ್ ಆಯಿತು.
<laughs> ಓಕೆ ಓಕೆ ಓಕೆ.
ಇದೆಲ್ಲ ರಿಟರ್ನ್ ಗಿಫ್ಟಲ್ಲಿ ಎಲ್ಲ ತುಂಬ ಚೆನ್ನಾಗಿ ಹೋಗುತ್ತೆ.
ಈ ಎಷ್ಟು ಸರ್ ಅದು?
ರಿಟರ್ನ್ ಗಿಫ್ಟಲ್ಲಿ ಎಲ್ಲ ನಮ್ಮ ಹತ್ರ ಹಂಡ್ರೆಡ್ ರುಪೀಸಿಂದ ಇದೆ ಸರ್ ಇದು.
ಈ ಹಂಡ್ರೆಡ್ ರುಪೀಸ್ ಇದು? ಏ hundred rupees.
ಹಾಂ, hundred one Ten ರುಪೀಸಲ್ಲಿ ಮಾಡೆಲ್ ಸಿಗುತ್ತೆ, ಮೂರು ನಾಲ್ಕು ಮಾಡೆಲ್ ಇದೆ ಇದರಲ್ಲೂ.
ಓಕೆ. ಅಂದರೆ ನನಗೆ ಅನಿಸುತ್ತೆ ನಿಮ್ಮ ಹತ್ರ ಇರೋ ಈ ಐಟಮ್ಸ್ ಎಲ್ಲ ಮಕ್ಕಳು ಯಾರು ಫೋನ್ಗೆ ಅಡಿಕ್ಟ್ ಆಗಿರ್ತಾರೆ ಅವ್ರಿಗೆ ತುಂಬ ಯೂಸ್ಫುಲ್ ಆಗಿರೋ ವಸ್ತುಗಳು.
ತುಂಬ ಯೂಸ್ಫುಲ್ ಸರ್. ನಮ್ಮ ಹತ್ರ ಮೋಸ್ಟ್ ಆಫ್ the products ಆ ಥರ ಇದೆ.
ಹ್ಞೂ ಹ್ಞೂ ಹ್ಞೂ
ಪೇರೆಂಟ್ಸ್ ಎಲ್ಲ ಇದಾಗಿರ್ತಾರೆ, ಬರೀ ಸ್ಕ್ರೀನ್ ಟೈಮ್, ಮಕ್ಕಳಿಗೆ ಬರೀ ಮೊಬೈಲ್ ಬೇಕು.
Okay okay.
ಈ ಥರ toys ಎಲ್ಲ ತೊಗೊಂಡೋಗಿ ಮೊಬೈಲ್ ಬಿಟ್ಬಿಡ್ತಾರೆ
ಏ super sir, super super sir.
ನೋಡಿ. ಇದು ಇದು ಒಂದು ಟಾಯ್ ಇದೆ ಸರ್.
ಹ್ಞೂ ಓಕೆ ಓಕೆ ಓಕೆ.
ಇದು ಚಿಕ್ಕವರಿಂದ ದೊಡ್ಡವರು
ಹಾಂ ಹಾಂ ಹಾಂ.
ತುಂಬ ಅಡಿಕ್ಟಿವ್ ಗೇಮ್ ಇದೆ.
ಓಕೆ Okay okay.
ಫಾಸ್ಟ್ ಪಾಪೆಟ್ ಗೇಮ್ ಹೇಳ್ತಾರೆ. So different modes ಇದೆ.
ಹಾಂ ಹಾಂ.
ಅದು ಯಾವ ಲೈಟ್ ಬರುತ್ತೆ ಅದು ಪಾಪ್ ಪಾಪ್ ಮಾಡ್ತಾ ಹೋಗ್ಬೇಕು.
Okay okay okay. ಏ ಸೂಪರ್.
ಇದು ಒಂದು kind of stress buster ಥರ.
Okay okay.
ದೊಡ್ಡವರಿಂದ ಚಿಕ್ಕವರು ಎಲ್ಲರೂ ಇಷ್ಟಪಡ್ತಾರೆ ಇದು.
ಏ ಸಕ್ಕತ್ತಾಗಿದೆ.
ಇದು ಎಲ್ಲ ರಿಟರ್ನ್ ಗಿಫ್ಟಲ್ಲಿ ಹೋಗುತ್ತೆ, just two fifty rupees, just two fifty rupees return ಗಿಫ್ಟ್ಗೆ
Two fifty? ಏ ಸರ್, ನಾನು ಐನೂರು ರೂಪಾಯಿ ಹೇಳ್ತೀರಾ ಅಂದ್ಕೊಂಡಿದ್ದೆ, ಟೂ ಫಿಫ್ಟಿಗೆ <laughs> worth it sir, worth.
ಸರ್. ಬರೀ ಟೂ ಫಿಫ್ಟಿ ರುಪೀಸ್ ಅಷ್ಟೇ. ಇದರಲ್ಲಿ ಮೂರು ನಾಲ್ಕು ಮಾಡೆಲ್ ಸಿಗುತ್ತೆ, ಆ ಥರ ಯೂಸ್ ಮಾಡ್ಬೋದು ಸರ್.
Okay. Actually return gift ಅಂತಂದ್ರೆ ತುಂಬ ಜನ ಏನಂದರೆ ಸ್ಟೇಷ್ನರೀಸು, ಎರೇಸರ್ಸು, ಆಮೇಲೆ ಪೆನ್ಸಿಲ್ಲು ಕಾಮನ್ ಆಗ್ಬಿಟ್ಟಿದೆ.
ಅದು ತುಂಬ ಕಾಮನ್ ಆಗಿಬಿಟ್ಟಿದೆ ಸರ್.
ಅರೆ ಈ ಹ್ಞೂ
ಸರ್, ಆ ಥರ ನೋಡಿದ್ರೆ ಬರೀ ಸ್ಟೇಷ್ನರಿ ಆ ಥರ ಕೊಟ್ಟರೆ ಮಕ್ಳ ಹತ್ರ ಆಲ್ರೆಡಿ ತುಂಬ ಇರುತ್ತೆ, ಸ್ಕೂಲಲ್ಲಿ ಎಲ್ಲ ಕೊಟ್ಟಿರ್ತಾರೆ.
ಹ್ಞೂ ಓಕೆ ಓಕೆ.
ಪರ್ಸಿವಿರೆನ್ಸ್ ವ್ಯಾಲ್ಯೂ ನೋಡಿದ್ರೆ ಸ್ಟೇಷ್ನರಿ ಅಷ್ಟು ಅಷ್ಟು ಬರಲ್ಲ.
ಹೌದು.
ಈ ಥರ ಆಟ ಸಾಮಾನು ಕೊಡಿ ಸರ್, ಮಕ್ಕಳು ಇಷ್ಟಪಡ್ತಾರೆ, ಅವ್ರು ಎಂಜಾಯ್ ಮಾಡ್ತಾರೆ.
ಓಕೆ. ಹ್ಞೂ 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 ಓಕೆ
ಪ್ಲಸ್ ಯಾರು ಕೊಡ್ತಾರೆ ಅವ್ರಿಗೆ ನೆಕ್ಸ್ಟ್ ಇಯರ್ ತನಕ ವೇಟ್ ಮಾಡ್ತಾರೆ, ಯಾವಾಗ ಮತ್ತೆ ಅವ್ರ ಮನೇಲಿ ಬರ್ಡೇ ಇದೆ ಅವ್ರು ಈ ಥರ ಗಿಫ್ಟ್ ಕೊಡ್ತಾರಂತ.
ಓಕೆ, ಅಂದರೆ memorable identity.
Exactly sir.
Okay okay okay.
ಇದು ಇದು ಐಟಮ್ ನೋಡಿರಬೇಕು ನೀವು ಸರ್.
ಓಕೆ. Panda.
ಇದು ಬರೀ ಪಾಂಡ ಇಲ್ಲ ಸರ್, ಫ್ಲೈಯಿಂಗ್ ಪಾಂಡ ಇದೆ.
ಹಾಂ, ಫ್ಲೈಯಿಂಗ್ ಪಾಂಡ
ಹ್ಯಾಂಡ್ ಸೆನ್ಸರ್, ಸೆನ್ಸರಿಂದ ಕೆಲಸ ಆಗುತ್ತೆ ಇದು.
ಸೆನ್ಸರಿಂದನಾ ಸರ್?
ಹಾಂ ನೋಡಿ, ಇದು ಬರೀ ಬಿಡ್ತೀನಿ ಸರ್.
ಓಕೆ. ಏ ವಾವ್, ಏ ಸೂಪರ್, ಏ ಸಖತ್ತಾಗಿದೆ ಸರ್ ಇದು. ವಾವ್. <laughs> ಹಾಂ, super sir, nice.
Chargeable ಬರುತ್ತೆ.
ಓಕೆ
ಸೊ ಅದು ಬ್ಯಾಟ್ರಿದು ಅದೆಲ್ಲ ಏನು ಇಶ್ಯೂ ಇಲ್ಲ.
okay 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 ಹಾಂ ಹಾಂ, ಮತ್ತೆ ಚಾರ್ಜ್ ಮಾಡ್ಕೋಬೋದು.
charging ಮಾಡಿ ಹಾಫ್ ಆನ್ ಅವರ್ ಯೂಸ್ ಮಾಡಿ ಮತ್ತೆ ಚಾರ್ಜ್ ಮಾಡ್ಕೊಳ್ಬೋದು, ಮತ್ತೆ ಯೂಸ್ ಮಾಡ್ಬೋದು.
ಓಕೆ,
ಈ ಥರ ಇದು ನೋಡಿ ಸರ್, ಏನಿದೆ ಸರ್?
Car sir?
ಇದು ಬರೀ ನಾರ್ಮಲ್ ಕಾರ್ ಇಲ್ಲ ಸರ್, ಇದು ರೇಡಿಯೋ ಎಫ್ ಎಮ್ ಇದೆ, ಬ್ಲೂಟೂತ್ ಸ್ಪೀಕರ್ ಇದೆ.
ರೀ ಓಕೆ. ಹಾಂ, ಓ ನೈಸ್ ಸರ್, ಸಖತ್ತಾಗಿದೆ ಸರ್.
ಸೌಂಡ್ ನೋಡಿದ್ರಾ ಸರ್?
ಅಲ್ಟಿ ಸರ್, ಅಲ್ಟಿ.
The Bluetooth device is ready to pair.
Bluetooth mode ಇದೆ,
Okay,
F M play ಮಾಡ್ಬೋದು.
ಪ್ಲೇ ಮಾಡ್ಬೋದಾ?
ಎಸ್
ಓ super sir.
The radio mode.
ನೋಡಿ,
<laughs> ಸರ್ ಹಾಂ, okay
ಗಿಫ್ಟಿಂಗ್ಗೆ ಎಲ್ಲ ಇದು ಬರೀ ಮಕ್ಳಿಗಲ್ಲ, teenagers, office ಗೋಯಿಂಗ್ಗೆ ಎಲ್ಲರಿಗೂ ಗಿಫ್ಟಿಂಗ್ಗೆ ಕೊಡ್ಬೋದು,
okay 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 ಓಕೆ. ಅಂದರೆ ನಮ್ಮ ಇದು ವರ್ಕಿಂಗ್ ಟೇಬಲ್ ಮೇಲೆ ಆರಾಮಾಗಿ ಇಟ್ಕೋಬೋದು.
ಆರಾಮಾಗಿ ಇಟ್ಕೊಳ್ಬೋದು sir.
Okay okay okay.
Study table, working table, ಗಿಫ್ಟಿಂಗ್ಗೆ ಎಲ್ಲ ತುಂಬ ಚೆನ್ನಾಗಿದೆ ಸರ್.
ಹಾಂ ಹಾಂ ಹಾಂ, okay
ಇದೆಲ್ಲ seven hundred seven fifty ರುಪೀಸಿಂದ ಇದೆ sir.
okay okay sir, okay.
ಮತ್ತು ಚಿಕ್ಕ ಮಕ್ಕಳು ಇರ್ತಾರೆ, ಆರು ತಿಂಗಳಿಂದ ಟೂ ಇಯರ್ಸ್ ತ್ರೀ ಇಯರ್ಸ್ ತನಕ ಮಕ್ಕಳಿಗೆ
ಹೌದು ಸರ್. ಹ್ಞೂ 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 ಹ್ಞೂ.
ನೋಡಿ sir, light and music toy.
Wow.
Light ಬಂದು ಕರಿ ಕನೆಕ್ಟ್. ಇದು ನೋಡಿ, ಇವಾಗ ಒಂದ್ಸತಿ ಲೈಟ್ ಆಫ್ ಮಾಡ್ತೀನಿ, ಯಾವ ಥರ ಬರುತ್ತೆ ನೋಡಿ ಸರ್.
ಹಾಂ, ಏ ಸಖತ್ತಾಗಿದೆ ಸರ್, ನೈಸ್. ಆ
ಚಾಲು ಬನ್ನಿ.
ಸಖತ್ತಾಗಿದೆ ಸರ್.
ಹ್ಞೂ
ಓ, ಇದು ಸಿಕ್ಸ್ ಮಂತ್ಸ್ ಬೇಬಿಗಳಿಗೆ ನೀವು?
ಮತ್ತು six months to two years ತನಕ ಆರಾಮಾಗಿ ಯೂಸ್ ಮಾಡಿ ಸರ್.
ಓಕೆ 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 ಓಕೆ.
ಮತ್ತು ಈ ಥರ toys ಇದೆ. ಅದೇ ಅಗೇನ್ ಸ್ಕ್ರೀನ್ ಟೈಮಿಂದ ಸ್ವಲ್ಪ ಫಿಸಿಕಲ್ ಆ್ಯಕ್ಟಿವಿಟಿ ಆಗಬೇಕು, ಆ ಥರ ಎಲ್ಲ ಬೇಕಂದರೆ ಇದು ನೋಡಿ ಸರ್, ಇದು ಪಂಪ್ ಮಾಡ್ತಾರೆ, ಸ್ವಲ್ಪ ಫಿಸಿಕಲ್ ಆ್ಯಕ್ಟಿವಿಟಿ ಆಗುತ್ತೆ.
ಹಾಂ ಹಾಂ, ಓಕೆ. ಓ, ಪಂಪ್ ಮಾಡೋದು. Okay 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 okay
ಅದು ಎಷ್ಟು ಉದ್ದ ಮಾಡ್ತಾರೆ ಹಾಗೆ ಬಿಡ್ತಾರೆ, ಇದು ಮೇಲೆ ಹೋಗುತ್ತೆ.
ಓಕೆ. ವಾವ್, ಕಾರು ಬರುತ್ತೆ ಸರ್ ಇದರಲ್ಲಿ?
ಇದ್ರ ಜೊತೆಗೆ ಕಾರು ಬರುತ್ತೆ ಸರ್. ಹಾಂ, ಕಾರು ಬರುತ್ತೆ. ಕಾರು ಪಂಪ್ ಮಾಡಿ
ಹಾಂ,
ಇದು ನೋಡಿ, ಇವಾಗ ಇದು ಫಿಟ್ ಮಾಡಿಬಿಡ್ತೀನಿ ಕಾರು.
ಕಾರು. ವಾವ್,
ಸೊ ಇವಾಗ ನನ್ನ ಕೈ ಮೂವ್ಮೆಂಟ್ ಎಲ್ಲ ಆಗ್ತಾ ಇದೆ ಮಕ್ಕಳಿಗೆಲ್ಲ, ಟೂ ಇಯರ್ಸ್ ಮಕ್ಕಳಿಗೆಲ್ಲ ಕೊಟ್ಟರೆ ಈ ಥರ ಮೂವ್ಮೆಂಟ್ ಆಗ್ತಾ ಇರುತ್ತೆ ನೋಡಿ.
ಓಕೆ. ಏ ಸಖತ್ತಾಗಿದೆ ಸರ್. Wow, nice. ಅಂದರೆ ಒಂದಷ್ಟು ಯೂನಿಕ್ ಆಗಿರೋ ಟಾಯ್ಸ್ಗಳಿದ್ದಾವೆ.
ಎಲ್ಲ ಯೂನಿಕ್ ಸರ್, ಮೋಸ್ಟ್ಲಿ ಎಲ್ಲ ನಿಮಗೆ ಇವಾಗ ಯೂನಿಕ್ ಐಟಮ್ಸೇ ತೋರಿಸ್ತೀನಿ ಸರ್. ಈ ಥರ ಯೂನಿಕ್ ಪೆನ್ಸಿಲ್ಲು, ಯೂನಿಕ್ ಪ್ರಾಡಕ್ಟ್ಸ್ ಬೇಕಂದರೆ ಬನ್ನಿ ಟ್ರೆಂಡಿ ಬಜಾರ್ಗೆ, basavanagudi, ಬ್ಯಾಂಗ್ಳೂರ್.